Secretary of Karnataka legislative ಕೌನ್ಸಿಲಿಂದ ಒಂದು ಲೆಟರ್ ಬಂದಿದೆ. ಆ ಲೆಟರ್ ಮೇಲೆ ನಾವು ಬಾಗೇವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ನಿನ್ನೆ ರಾತ್ರಿ ರಿಜಿಸ್ಟರ್ ಮಾಡಿದ್ವಿ.
ಯಾರು
ಅದರಲ್ಲಿ ಹೆಸರುದಲ್ಲಿ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ, ಅದು ಬೈ ನೇಮ್ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ. ಅದು ಫುಟೇಜ್ ನಾವು ನೋಡ್ತೀವಿ. ಫುಟೇಜಲ್ಲಿ ಯಾರು ಯಾರು ಇನ್ವಾಲ್ವ್ಮೆಂಟ್ ಅದು ಕಾಣ್ತಾ ಇದೆ, ಅವ್ರ ಮೇಲೆ ನಾವು ಕೇಸಲ್ಲಿ ನಾವು ಸೇರಿಸ್ತೀವಿ ಮತ್ತು ಅವ್ರ ಮೇಲೆ ನಾವು ಆ್ಯಕ್ಷನ್ ತೊಗೊಳ್ತೀವಿ.
ಸರ್ ಸರ್ ಈಗ ಸಿ ಟಿ ರವಿಯವ್ರನ್ನ ರಾತ್ರಿ ಸುತ್ತಾಡಿಸಿ ಸಂಬಂಧಪಟ್ಟಂಗೆ ಸಾಕಷ್ಟು ಗಂಭೀರ ಆರೋಪ ನಿಮ್ಮ ಮೇಲೆ ಮಾಡ್ತಿದ್ರು, ಎನ್ಕೌಂಟರ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರು, ಕೊಲ್ಲೋಕ್ ಸಂಚು ರೂಪಿಸಿದ್ರು. ಅದ್ರ ಬಗ್ಗೆ ನೀವು ನಗರ ಪೊಲೀಸ್ ಆಯುಕ್ತರು
ಹ್ಞೂ ಸೊ ಅದು ಅದು ಕೂಡ ನಾನು ಈಗ ನಾನು ಹೇಳ್ತೀನಿ. ನಿಮಗೆ ಗೊತ್ತಿದೆ, ಸ್ವಲ್ಪ ಒಳಗಡೆ ಕೌನ್ಸಿಲ್ ಒಳಗಡೆ ಕೂಡ ಸ್ವಲ್ಪ ಘಟನೆ ಆಗಿದೆ, ಸ್ವಲ್ಪ ಗಲಾಟೆ ಆಗಿದೆ. ಮತ್ತು ಆ ಕೇಸ್ ಬಾಗೇವಾಡಿ ಸ್ಟೇಷನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಆದರೆ ನಮ್ಮ ಇಂಟೆಲಿಜೆನ್ಸ್ ಪ್ರಕಾರ ಅದು ಬಾಗೇವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಕರ್ಕೊಂಡು ಹೋದರೆ ಬಹುಶಃ ಯಾವುದು ಬೇರೆ ಇಶ್ಯೂ ಮತ್ತು ಆಗಬಹುದು ಅಂತ ಅದಕ್ಕೆ ನಾವು ಆವತ್ತು ಖಾನಾಪುರ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋಣ ಅಂತ ಡಿಸಿಷನ್ ತೊಗೊಂಡಿದ್ವಿ. ಅಲ್ಲಿ ಸ್ವಲ್ಪ ಸೇಫ್ ಆಗುತ್ತೆ ಅಂತ. ಆಮೇಲೆ ಮತ್ತೆ ಏನು ಜನ ಅಲ್ಲೇ ಬಂದು ಜನ ಭಾಳ ಜನ ಸೇರಿದ್ದಾರೆ. ಮತ್ತು ಸ್ವಲ್ಪ ಸ್ಟೇಷನ್ದಲ್ಲಿ ಕೂಡ ನಿಮ್ಮ ಮುಂದೆ ನೀವು ನೋಡಿದ್ರಿ ನೋಡಿದ್ರಿ ಸ್ವಲ್ಪ ಘಟನೆ ಆಗಿದೆ. ಮತ್ತು ಆವಾಗ ಮತ್ತೆ ಇನ್ನೊಂದು ಮಾಹಿತಿ ಬಂದಿದೆ, ಮತ್ತು ಸಿಟಿ ಕಡೆಯಿಂದ ಮತ್ತು ಏನು ಜನ ಖಾನಾಪುರ್ಗೆ ಬರ್ತಾಯಿದ್ದಾರೆ, ಆಲೆ ಮತ್ತು ಆ ಅಕ್ಕಪಕ್ಕ ಊರಿಂದ ಕೂಡ ಜನ ಸೇರಲಿಕ್ಕೆ ಪ್ರಯಾಣ ಮಾಡ್ತಾಯಿದ್ದಾರೆ. ಮತ್ತು ನಮಗೆ ಏನು ಮಾಹಿತಿ ಬಂದಿದೆ, it can become a riot like situation, ಯಾಕಂದರೆ ಏರ್ ಗುಂಪು ಜನ ಸೇರಬಹುದು ಅಂತ. ಹಾಗಾಗಿ ಮತ್ತು ನಾವು ಸಿ ಟಿ ರವಿ ಸೇಫ್ ಸೇಫ್ಟಿ ಸಲುವಾಗಿ ನಾವು ಅದು ಡಿಸಿಷನ್ ತೊಗೊಂಡಿವಿ, ಬೇರೆ ಕಡೆಗೆ ಕರ್ಕೊಂಡು ಹೋಗೋಣ ಅಂತ. ಸೊ ಹಾಂ ಸೊ ಅದರಲ್ಲಿ ಮತ್ತೆ ನಾನು ಆಯೋ ಜೊತೆಗೆ ನಾನು ಕಳಿಸ್ತೀನಿ.
ಹೇಳಿ ಹೇಳಿ.
ಅವರು ಹೋಗುವಾಗ ಮತ್ತೆ ಹಿಂದೆಯಿಂದ ಅವರು ವೆಹಿಕಲ್ಸ್ ನೋಡ್ತಾ ಇದ್ರೆ ಯಾರು ಅವರು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವರ ಪ್ರಕಾರ ಬಹುಶಃ ಯಾರು ಈ ಯಾರು ಅವ್ರಿಗೆ ಅಟ್ಯಾಕ್ ಮಾಡ್ಬೋದು ಅಂತ ಹಾಗೆ ತಿಳ್ಕೊಂಡು ಅವರು ಮತ್ತೆ ಇನ್ನು ಮುಂದೆ ಅವರು ಹೋಗ್ತಾ ಇದ್ದಾರೆ.
ಈಗ ಅವರು ನಿಮ್ಮ ಮ್ಯಾಗ ಆರೋಪ ಮಾಡ್ತೀವಿ ಅಂದ್ರೆ ಈ ನಮ್ಮನ್ನ ಸ್ಟೋನ್ ಕಸಕ್ಕೆ ಕರ್ಕೊಂಡು ಹೋದ್ರು, ಕಬ್ಬಿನ ಗದ್ದೆಗೆಲ್ಲ ಕರ್ಕೊಂಡು ಹೋದ್ರು, ಎನ್ಕೌಂಟರ್ ಮಾಡಕ್ ಅದ್ರ ಬಗ್ಗೆ ಹೇಳಿ.
ಗಾಡಿ ಕರ್ಕೊಂಡು ಹೋಗೋದು.
ಆ ಬಗ್ಗೆ ನಾನು ಹೇಳ್ತೀನಿ. ಅಂದರೆ ಏನಾಗಿದೆ ಆವಾಗ, ಸಿ ನನ್ನ ಆಯೋ ಜೊತೆಗೆ ಇದ್ದಾರೆ, ಅವರು ದೂರಿಂದ ಅವರು ನೋಡ್ತಾ ಇದ್ದಾರೆ, ಹಾಂ ಅದು ವೆಹಿಕಲ್ ಲೈಟ್ಸ್ ನೋಡ್ತಾ ಇದ್ದಾರೆ, ಯಾರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಕೂಡ ಸ್ವಲ್ಪ ಅದು ಭಯ ಬಂದಿದೆ, ಬಹುಶಃ ಮತ್ತು ಇನ್ನೊಂದು ಸತಿ ಸಾಹೇಬ್ ಮೇಲೆ ಈ ಥರ ಅಟ್ಯಾಕ್ ಬರ್ತಾಯಿದ್ರೆ ಅಂತ. ಸೊ ಆಯಿತು, ನಾವು ಸ್ವಲ್ಪ ಬೇರೆ ಕಡೆಗೆ ಹೋಗೋಣ, ನಾವು ಸ್ವಲ್ಪ ಈ ಥರ ಸ್ಟೆಪ್ಸ್ ತೊಗೋಣ ಅಂತ ಅದು ಅವ್ರ ಮನಸ್ಸಲ್ಲಿ ಬಂದಿದೆ. ಆ ಥರ ನಾವು ಈ ಥರ ನಾವು ಈ ಬೇರೆ ಬೇರೆ ಉದ್ದೇಶ ನಾವು ಆ ಕಡೆ ಆ ಕಡೆ ಕರ್ಕೊಂಡು ಹೋಗಿದ್ವಿ, ಏನೂ ಇಲ್ಲ, ಅವರ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಸಲುವಾಗಿ ಆ ಥರ ಆಗಿದೆ.
ಅವ್ರನ್ನ ಇರಿಸೋದು ಅದು ಅವ್ರು ಅವ್ರನ್ನ ಇರಿಸಿರುವ ಸ್ಥಳ ರಹಸ್ಯ ಆಗಿರ್ಬೇಕು, ಮತ್ತೆ ಯಾರು ಅಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ಅವ್ರನ್ನ ಬೇರೆ ಬೇರೆ ಕಡೆ ಇದನ್ನ ಮಾಡಿದ್ರು
ಸರ್ ಈಗ ಸರ್ ಈಗ
ಅವ್ರ ಸೇಫ್ಟಿ ಸಲುವಾಗಿ ಅವ್ರ ಸೇಫ್ಟಿ ಸಲುವಾಗಿ ನಾವು ಮಾಡಿದ್ವಿ.
ಅವ್ರ ಸೇಫ್ಟಿ ಸಲುವಾಗಿ. ಓಕೆ.
ಸರ್, ಸಿ ಟಿ ರವಿ ಅವ್ರ ದೂರಿನಲ್ಲಿ ಇಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರು, ಸದ್ದಾಮ್ ಸಂಗನಗೌಡ ಏನ ಯಾಕೆ ಅವ್ರ ವಿರುದ್ಧ ಪ್ರಕರಣ?
ಹ್ಞೂ
ಈ ಸಿ ಟಿ ರವಿ ಅವರು ಒಂದು ಎಫ್ I R ಮಾಡಿದ್ರು, ದೂರು ಕೊಟ್ಟು
ಹಾಂ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಐ ಐದು ದಿನ ಆಯಿತು, ಲೇಟ್ ಯಾಕಾಯ್ತು?
ಹಾಂ ಹ್ಞೂ ಇಲ್ಲ, ನಿನ್ನೆ ಯಾರು ಲೆಟರ್ ನನಗೆ ಬಂದಿದೆ, ನಿನ್ನೆ ನಾನು ರಿಸೀವ್ ಮಾಡಿದ್ದೀನಿ. ಈಗ ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ಈಗ ತನಿಖಾ ಮತ್ತೆ ನಾವು ಶುರು ಮಾಡ್ತೀವಿ. ಆ ತನಿಖಾ ಪ್ರಕಾರ ಯಾರ್ಯಾರ ಹೆಸರು ಬರ್ತಾ ಇದ್ದರೆ ನಾವು ಆ ಪ್ರಕಾರ ಮಾಡ್ತೀವಿ. ಮತ್ತು ಈಗ ತಾವು ಹೇಳ್ದಂಗೆ ಈಗ ಯಾರ ಹೆಸರು ಅವರು ಕೊಟ್ಟಿದ್ರೆ ಅದು ಕೂಡ ನಾವು ಮಾಡ್ತೀವಿ.
ಸರ್, ಈಗ ಮತ್ತೆ ಬೆಳಗಾವಿ ಹಿಂಡಲಗಾ ಜೈಲಲ್ಲಿ ಸರ್ ಇವತ್ತು ಬೆಳಗ್ಗೆ ಒಂದು ವಿಡಿಯೋಗಳು ಹೊರ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದೇನಂದ್ರೆ ದುಡ್ಡು ಕೊಟ್ಟರೆ ಫಿಶ್ ಕೊಡ್ತಕ್ಕಂಥದ್ದು, ಫಿಶ್ ಊಟ ಕೊಡ್ತಕ್ಕಂಥದ್ದು,
ಹ್ಞೂ
ಒಳಗಡೆ ರಾಜಾರೋಷವಾಗಿ ದೊಡ್ಡ
ಅವ್ರು ದುಡ್ಡು ತಗೊಂತಾ ಇರೋದೇ ವಿಡಿಯೋ ಇದೆ ಸರ್ ಅಧಿಕಾರಿಗಳು.
ಅದು ವಿಡಿಯೋನ ನನಗೆ ಏನು ನೋಡಿಲ್ಲ. ನನಗೆ ನೀವು ಸ್ವಲ್ಪ ಸಬ್ಮಿಟ್ ಮಾಡಿ, ಮತ್ತು ಜೇಲ್ ಆಫಿಷಿಯಲ್ಸ್ಗೆ ನಾನು ಹೇಳ್ತೀನಿ. ಮತ್ತು ನನ್ನ ಕಡೆಯಿಂದ ಕೂಡ ಏನು ಆ್ಯಕ್ಷನ್ ಮಾಡಬೇಕಾಗಿದೆ ನಾನು ಆ್ಯಕ್ಷನ್ ಮಾಡ್ತೀನಿ.
ಸರ್, ಎರಡು ದಿನದಲ್ಲಿ ಒಂದು ವಾರದಲ್ಲಿ ಎರಡು ಎಫ್ I R ಆಗಿದೆ ಹಿಂಡಲಗಾ ಜೈಲು ಸಂಬಂಧಪಟ್ಟಂಗೆ.
ಹಾಂ ಹಾಂ
ಏನಂದ್ರೆ ಕಳ್ಳ
ಕಳ ಸಾಗಣೆ.
ಗ್ರಾಮೀಣ ಸ್ಟೇಷನ್ ಅಲ್ಲಿ
ಸಾಗಾಣಿಕೆ ಮೊಬೈಲನ್ನ ಮೇಲಿಂದ ಎಸ್ತಿದ್ದಾರೆ ಅಂತ ಹೇಳಿ.
ಹೌದು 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 ಮೊನ್ನೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಯಾರು ಆರೋಪಿ ಹೊರಗಡೆಯಿಂದ ಒಂದು ಮೊಬೈಲ್ ಅವರು, ಹಾಂ, ಸೊ ಆ ಪ್ರಕಾರ ಕೂಡ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ.
ಓಕೆ ಸರ್, ಒಟ್ಟಾರೆ ಹಿಂಡಲಗಾ ಜೈಲಲ್ಲಿ ಏನಂದ್ರೆ ರಾಜಾತಿಥ್ಯ ಮ-
ಸರ್,
ಮುಂದುವರಿತಾ ಇದೆ ಮುಂದುವರಿತಾ
ಕೈದಿಗಳಿಗೆ
ಹೊರಗಡೆ ಹೆಂಗ್ ಒಳಗಡೆ ಹೆಂಗ್ ಹೋಗ್ತಿದೆ ಅನ್ನುವಂಥ
ಇದೆ ಸರ್.
ಹ್ಞೂ
ಪ್ರಶ್ನೆ ಸರ್. ಒಳಗಡೆ ಮೀನೆಲ್ಲ ಹೆಂಗ್ ಹೋಗ್ತವೆ, ಗಾಂಜಾ ಹೆಂಗ್ ಒಳಗಡೆ ಹೋಗುತ್ತೆ, ಭದ್ರತೆ
ಸರ್ ಈಗ ಮೀನನ್ನು
ಅದು ಸಿ ನೋಡ್ರಿ, ಈ ಇಲ್ಲ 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 ಜೈಲ್ದಲ್ಲಿ ಅಂದರೆ ಜೈಲ್ ಸ್ಟಾಫ್ ಇದ್ದಾರೆ.
ಇರುತ್ತೆ? ಹ್ಮ್
ನಾವು ಅಂದರೆ ಯಾವಾಗ ಅವರು ನಮ್ಮ ಸಹಾಯ ಅವರು ಕೇಳ್ತಾ ಇದ್ದರೆ ಆವಾಗ ನಾವು ಸಹಾಯ ನಾವು ಕೊಡ್ತಾ ಇದ್ದೀವಿ. ಯಾವಾಗ ನಮಗೆ ಸ್ವಲ್ಪ ಗುಪ್ತ ಮಾಹಿತಿ ಬಂದರೆ ಜೈಲ್ನಲ್ಲಿ ಈ ಥರ ಇಲ್ಗಲ್ ಆ್ಯಕ್ಟಿವಿಟೀಸ್ ನಟ ನಡೀತಾ ಇದ್ದರೆ ಆವಾಗ ನಾವು ಹೋಗ್ತೀವಿ, ರೇಡ್ ಮಾಡ್ತೀವಿ. ಆದರೆ ಜೈಲ್ ಒಳಗಡೆ ಏನೇನು ನಡೀತಾ ಇದೆ ಅದು ಎಲ್ಲ ಅವ್ರ ಜವಾಬ್ದಾರಿ ಇದೆ, ನಮ್ಮ ಜವಾಬ್ದಾರಿ ಅಲ್ಲ. ಸೆಕ್ರೆಟರಿ ಆಫ್ ಕರ್ನಾಟಕ ಲೆಜಿಸ್ಲೇಟಿವ್ ಕೌನ್ಸಿಲಿಂದ ಒಂದು ಲೆಟರ್ ಬಂದಿದೆ. ಆ ಲೆಟರ್ ಮೇಲೆ ನಾವು ಬಾಗವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ನಿನ್ನೆ ರಾತ್ರಿ ರಿಜಿಸ್ಟರ್ ಮಾಡಿದ್ವಿ.
ಯಾರು?
ಅದರಲ್ಲಿ ಹೆಸರುದಲ್ಲಿ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ,
ಎಷ್ಟು ಜನ?
ಅದು ಬೈ ನೇಮ್ ಯಾವುದು ಹೆಸರು ಮೆನ್ಷನ್ ಮಾಡಿಲ್ಲ. ಅದು ಫುಟೇಜ್ ನಾವು ನೋಡ್ತೀವಿ. ಫುಟೇಜಲ್ಲಿ ಯಾರು ಯಾರು ಇನ್ವಾಲ್ವ್ಮೆಂಟ್ ಅದು ಕಾಣ್ತಾ ಇದೆ ಅವ್ರ ಮೇಲೆ ನಾವು ಕೇಸಲ್ಲಿ ನಾವು ಸೇರಿಸ್ತೀವಿ ಮತ್ತು ಅವ್ರ ಮೇಲೆ ನಾವು ಆ್ಯಕ್ಷನ್ ತಗೊಳ್ತೀವಿ.
ಸರ್ ಸರ್ ಈಗ ಈ ಸಿ ಟಿ ರವಿ ಅವ್ರನ್ನ ರಾತ್ರಿ ಸುತ್ತಾಡಿಸಿದ ಸಂಬಂಧಪಟ್ಟಂಗೆ ಸಾಕಷ್ಟು ಗಂಭೀರ ಆರೋಪ ನಿಮ್ಮ ಮೇಲೆ ಮಾಡ್ತಿದ್ರು, ಎನ್ಕೌಂಟರ್ ಮಾಡಕ್ಕೆ ಪ್ರಯತ್ನ ಮಾಡಿದ್ರು, ಕೊಲ್ಲೋಕ್ ಸಂಚು ರೂಪಿಸಿದ್ರು.
ಹ್ಞೂ
ಅದ್ರ ಬಗ್ಗೆ ನೀವು ನಗರ ಪೊಲೀಸ್ ಆಯುಕ್ತರು.
ಹ್ಞೂ ಸೊ ಅದು ಅದು ಕೂಡ ನಾನು ಈಗ ನಾನು ಹೇಳ್ತೀನಿ. ನಿಮಗೆ ಗೊತ್ತಿದೆ, ಸ್ವಲ್ಪ ಒಳಗಡೆ ಕೌನ್ಸಿಲ್ ಒಳಗಡೆ ಕೂಡ ಸ್ವಲ್ಪ ಘಟನೆ ಆಗಿದೆ, ಸ್ವಲ್ಪ ಗಲಾಟೆ ಆಗಿದೆ. ಮತ್ತು ಆ ಕೇಸ್ ಬಾಗವಾಡಿ ಸ್ಟೇಷನಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಆದರೆ ನಮ್ಮ ಇಂಟೆಲಿಜೆನ್ಸ್ ಪ್ರಕಾರ ಅದು ಬಾಗವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಕರ್ಕೊಂಡು ಹೋದರೆ ಬಹುಶಃ ಯಾವುದು ಬೇರೆ ಇಶ್ಯೂ ಮತ್ತು ಆಗ್ಬೋದು ಅಂತ ಅದಕ್ಕೆ ನಾವು ಆವತ್ತು ಖಾನಾಪುರ್ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋಣ ಅಂತ ಡಿಸಿಷನ್ ತೊಗೊಂಡಿದ್ವಿ. ಅಲ್ಲೇ ಸ್ವಲ್ಪ ಸೇಫ್ ಆಗುತ್ತೆ ಅಂತ. ಆಮೇಲೆ ಮತ್ತೆ ಏನು ಜನ ಅಲ್ಲೇ ಬಂದು ಜನ ಭಾಳ ಜನ ಸೇರಿದ್ದಾರೆ. ಮತ್ತು ಸ್ವಲ್ಪ ಸ್ಟೇಷನ್ದಲ್ಲಿ ಕೂಡ ನಿಮ್ಮ ಮುಂದೆ ನೀವು ನೋಡಿದ್ರಿ ನೋಡಿದ್ರಿ ಸ್ವಲ್ಪ ಘಟನೆ ಆಗಿದೆ. ಮತ್ತು ಆವಾಗ ಮತ್ತೆ ಇನ್ನೊಂದು ಮಾಹಿತಿ ಬಂದಿದೆ, ಮತ್ತು ಸಿಟಿ ಕಡೆಯಿಂದ ಮತ್ತು ಇನ್ನೂ ಜನ ಖಾನಾಪುರ್ಗೆ ಬರ್ತಾಯಿದ್ದಾರೆ. ಆಲೆ ಮತ್ತು ಆ ಅಕ್ಕಪಕ್ಕ ಊರಿಂದ ಕೂಡ ಜನ ಸೇರಲಿಕ್ಕೆ ಪ್ರಯಾಣ ಮಾಡ್ತಾಯಿದ್ದಾರೆ. ಮತ್ತು ನಮಗೆ ಏನು ಮಾಹಿತಿ ಬಂದಿದೆ, it can become a riot like situation, ಯಾಕಂದರೆ ಏರ್ ಗುಂಪು ಜನ ಸೇರಬಹುದು ಅಂತ. ಹಾಗಾಗಿ ಮತ್ತೆ ನಾವು ct ravi safe safety ಸಲುವಾಗಿ ನಾವು ಅದು ಡಿಸಿಷನ್ ತೊಗೊಂಡಿವಿ, ಬೇರೆ ಕಡೆಗೆ ಕರ್ಕೊಂಡು ಹೋಗೋಣ ಅಂತ.
ಸರ್, ಈಗ
ಸೊ ಹಾಂ
ಈ ಹೇಳಿ ಹೇಳಿ.
ಹೇಳಿ ಹೇಳಿ ಹೇಳಿ.
ಸೊ ಅದರಲ್ಲಿ ಮತ್ತೆ ನಾನು ಆಯೋ ಜೊತೆಗೆ ನಾನು ಕಳಿಸ್ತೀನಿ. ಅವರು ಹೋಗುವಾಗ ಮತ್ತೆ ಹಿಂದೆಯಿಂದ ಅವರು ವೆಹಿಕಲ್ಸ್ ನೋಡ್ತಾ ಇದ್ರೆ ಯಾರು ಅವರು ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವರ ಪ್ರಕಾರ ಬಹುಶಃ ಯಾರು ಈ ಯಾರು ಅವ್ರಿಗೆ ಅಟ್ಯಾಕ್ ಮಾಡ್ಬೋದು ಅಂತ ಹಾಗೆ ತಿಳ್ಕೊಂಡು ಅವರು ಮತ್ತೆ ಇನ್ನು ಮುಂದೆ ಅವರು ಹೋಗ್ತಾ ಇದ್ದಾರೆ.
ಈಗ ಅವರು ನಿಮ್ಮ ಮ್ಯಾಗ ಆರೋಪ ಮಾಡ್ತೀವಿ ಅಂದ್ರೆ ಈ ನಮ್ಮನ್ನ ಸ್ಟೋನ್ ಕಸಕ್ಕೆ ಕರ್ಕೊಂಡು ಹೋದ್ರು, ಕಬ್ಬಿನ ಗದ್ದೆಗೆಲ್ಲ ಕರ್ಕೊಂಡು ಹೋದ್ರು, ಎನ್ಕೌಂಟರ್ ಮಾಡಕ್ ಅದ್ರ ಬಗ್ಗೆ ಹೇಳಿ.
ಗಾಡಿ
ಆ ಬಗ್ಗೆ ನಾನು ಹೇಳ್ತೀನಿ. ಅಂದರೆ ಏನಾಗಿದೆ ಆವಾಗ, ಸಿ ನನ್ನ ಆಯೋ ಜೊತೆಗೆ ಇದ್ದಾರೆ, ಅವರು ದೂರಿಂದ ಅವರು ನೋಡ್ತಾ ಇದ್ದಾರೆ, ಹಾಂ ಅದು ವೆಹಿಕಲ್ ಲೈಟ್ಸ್ ನೋಡ್ತಾ ಇದ್ದಾರೆ, ಯಾರು ಇದ್ದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ರಿಗೆ ಕೂಡ ಸ್ವಲ್ಪ ಅದು ಭಯ ಬಂದಿದೆ, ಬಹುಶಃ ಮತ್ತು ಇನ್ನೊಂದು ಸತಿ ಸಾಹೇಬ್ ಮೇಲೆ ಈ ಥರ ಅಟ್ಯಾಕ್ ಬರ್ತಾಯಿದ್ರೆ ಅಂತ. ಸೊ ಆಯಿತು, ನಾವು ಸ್ವಲ್ಪ ಬೇರೆ ಕಡೆಗೆ ಹೋಗೋಣ, ನಾವು ಸ್ವಲ್ಪ ಈ ಥರ ಸ್ಟೆಪ್ಸ್ ತೊಗೋಣ ಅಂತ ಅದು ಅವ್ರ ಮನಸ್ಸಲ್ಲಿ ಬಂದಿದೆ. ಆ ಥರ ನಾವು ಈ ಥರ ನಾವು ಈ ಬೇರೆ ಬೇರೆ ಉದ್ದೇಶ ನಾವು ಆ ಕಡೆ ಆ ಕಡೆ ಕರ್ಕೊಂಡು ಹೋಗಿದ್ವಿ, ಏನೂ ಇಲ್ಲ, ಅವರ ಸೇಫ್ಟಿ ಮತ್ತು ಸೆಕ್ಯೂರಿಟಿ ಸಲುವಾಗಿ ಆ ಥರ ಆಗಿದೆ.
ಅವ್ರನ್ನ ನಿಲ್ಲಿಸೋದು ಅವ್ರು ಅವ್ರನ್ನ ಇರಿಸಿರುವ ಸ್ಥಳ ರಹಸ್ಯ ಆಗಿರ್ಬೇಕು, ಮತ್ತೆ ಯಾರು ಅಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ಅವ್ರನ್ನ ಬೇರೆ ಬೇರೆ ಕಡೆ ಇದನ್ನ ಮಾಡಿದ್ರು
ಸರ್ ಈಗ ಸರ್ ಈಗ
ಅವ್ರ ಸೇಫ್ಟಿ ಸಲುವಾಗಿ ಅವ್ರ ಸೇಫ್ಟಿ ಸಲುವಾಗಿ ನಾವು ಮಾಡಿದ್ವಿ.
ಅವ್ರ ಸೇಫ್ಟಿ ಸಲುವಾಗಿ.
ಸರ್, ct ravi ಅವ್ರ ದೂರಿನಲ್ಲಿ ಇಬ್ಬರ ಹೆಸರನ್ನ ಉಲ್ಲೇಖ ಮಾಡಿದ್ರು, ಆ, ಸದ್ದಾಂ ಮತ್ತು ಸಂಗನಗೌಡ.
ಹ್ಞೂ
ಆ, ಏನ ಯಾಕೆ ಅವ್ರ ವಿರುದ್ಧ ಪ್ರಕರಣ?
ಈ ct ravi ಅವರು ಒಂದು ಎಫ್ I R ಮಾಡಿದ್ರು, ದೂರು ಕೊಟ್ಟರು.
ಹಾಂ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಐ ಐದು ದಿನ ಆಯಿತು, ಲೇಟ್ ಆಯ್ತಾ ಇದು?
ಹ್ಞೂ ಇಲ್ಲ, ನಿನ್ನೆ ಅದು ಲೆಟರ್ ನನಗೆ ಬಂದಿದೆ, ನಿನ್ನೆ ನಾನು ರಿಸೀವ್ ಮಾಡಿದ್ದೀನಿ. ಈಗ ಕೇಸ್ ರಿಜಿಸ್ಟರ್ ಆಗಿದೆ.
ಸರ್, ಈಗ
ಮತ್ತು ಈಗ ತನಿಖಾ ಮತ್ತೆ ನಾವು ಶುರು ಮಾಡ್ತೀವಿ. ಆ ತನಿಖಾ ಪ್ರಕಾರ ಯಾರ್ಯಾರ ಹೆಸರು ಬರ್ತಾಯಿದ್ರೆ ನಾವು ಆ ಪ್ರಕಾರ ಮಾಡ್ತೀವಿ. ಮತ್ತು ಈಗ ತಾವು ಹೇಳ್ದಂಗೆ ಈಗ ಯಾರ ಹೆಸರು ಅವರು ಕೊಟ್ಟಿದ್ರೆ ಅದು ಕೂಡ ನಾವು ಮಾಡ್ತೀವಿ. ಹ್ಞೂ ಹಾಂ
ಸರ್, ಈಗ ಮತ್ತೆ ಈ ಬೆಳಗಾವಿ ಹಿಂಡಲಗಾ ಜೈಲಲ್ಲಿ ಸರ್ ಇವತ್ತು ಬೆಳಗ್ಗೆ
ಹಾ,
ಹ್ಞೂ
ಒಂದು ವಿಡಿಯೋಗಳು ಹೊರ ಬಂದಿದೆ.
ಹ್ಞೂ
ಅದೇನಂದ್ರೆ ದುಡ್ಡು ಕೊಟ್ಟರೆ ಫಿಶ್ ಕೊಡ್ತಕ್ಕಂಥದ್ದು,
ಮೀ
ಹ್ಞೂ
ಫಿಶ್ ಊಟ ಕೊಡ್ತಕ್ಕಂಥದ್ದು, ಅವ್ರು ದುಡ್ಡು ತಗೊಂತಾ ಇರೋದೇ ವಿಡಿಯೋ ಇದೆ ಸರ್ ಅಧಿಕಾರಿಗಳು.
ಒಳಗಡೆ ರಾಜಾರೋಷವಾಗಿ ದುಡ್ಡು
ಅದು ವಿಡಿಯೋನ ನನಗೆ ಏನು ನೋಡಿಲ್ಲ, ನನಗೆ ನೀವು ಸ್ವಲ್ಪ ಸಬ್ಮಿಟ್ ಮಾಡಿ, ಮತ್ತು ಜೇಲ್ ಆಫಿಷಿಯಲ್ಸ್ಗೆ ನಾನು ಹೇಳ್ತೀನಿ. ಮತ್ತು ನನ್ನ ಕಡೆಯಿಂದ ಕೂಡ ಏನು ಆ್ಯಕ್ಷನ್ ಮಾಡಬೇಕಾಗಿದೆ ನಾನು ಆ್ಯಕ್ಷನ್ ಮಾಡ್ತೀನಿ.
ಸರ್, ಎರಡು ದಿನದಲ್ಲಿ ಒಂದು ವಾರದಲ್ಲಿ ಎರಡು ಎಫ್ I R ಆಗಿದೆ ಹಿಂಡಲಗಾ ಜೈಲ್ ಸಂಬಂಧಪಟ್ಟಂಗೆ.
ಹಾಂ ಹಾಂ
ಏನಂದ್ರೆ
ಕಳ ಸಾಗಣೆ.
ಗ್ರಾಮೀಣ ಸ್ಟೇಷನಲ್ಲಿ.
ಕಳ್ಳ ಸಾಗಾಣಿಕೆ ಮೊಬೈಲನ್ನ ಮೇಲಿಂದ ಎಸ್ತಿದ್ದಾರೆ ಅಂತ ಹೇಳಿ.
ಹೌದು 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 ಮೊನ್ನೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಯಾರು ಆರೋಪಿ ಹೊರಗಡೆಯಿಂದ ಒಂದು ಮೊಬೈಲ್ ಅವರು, ಹಾಂ, ಸೊ ಆ ಪ್ರಕಾರ ಕೂಡ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ.
ಓಕೆ ಸರ್, ಒಟ್ಟಾರೆ ಹಿಂಡಲಗಾ ಜೈಲಲ್ಲಿ ಏನಂದ್ರೆ ರಾಜಾತಿಥ್ಯ ಮ- ಕೈದಿಗಳಿಗೆ
ಯಾಕೆ ಸರ್ ಹೊರಗಡೆ ಹೆಂಗ್ ಒಳಗಡೆ ಹೆಂಗ್ ಹೋಗ್ತಿದೆ ಅನ್ನುವಂಥ ಪ್ರಶ್ನೆ ಸರ್.
ಹ್ಞೂ
ಒಳಗಡೆ ಮೀನೆಲ್ಲ ಹೆಂಗ್ ಹೋಗ್ತವೆ, ಗಾಂಜಾ ಹೆಂಗ್ ಒಳಗಡೆ ಹೋಗುತ್ತೆ, ಭದ್ರತೆ
ಸರ್ ಈಗ ಮೀನನ್ನು
ಅದು ಸಿ ನೋಡ್ರಿ, ಈ ಇಲ್ಲ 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 ಜೈಲ್ದಲ್ಲಿ ಅಂದರೆ ಜೈಲ್ ಸ್ಟಾಫ್ ಇದ್ದಾರೆ.
ಇರುತ್ತೆ? ಹ್ಮ್.
ನಾವು ಅಂದರೆ ಯಾವಾಗ ಅವರು ನಮ್ಮ ಸಹಾಯ ಅವರು ಕೇಳ್ತಾ ಇದ್ದರೆ ಆವಾಗ ನಾವು ಸಹಾಯ ನಾವು ಕೊಡ್ತಾ ಇದ್ವಿ. ಯಾವಾಗ ನಮಗೆ ಸ್ವಲ್ಪ ಗುಪ್ತ ಮಾಹಿತಿ ಬಂದರೆ ಜೈಲ್ನಲ್ಲಿ ಈ ಥರ ಇಲ್ಗಲ್ ಆ್ಯಕ್ಟಿವಿಟೀಸ್ ನಡ್ ನಡೀತಾ ಇದ್ದರೆ ಆವಾಗ ನಾವು ಹೋಗ್ತೀವಿ, ರೇಡ್ ಮಾಡ್ತೀವಿ. ಆದರೆ ಜೈಲ್ ಒಳಗಡೆ ಏನೇನು ನಡೀತಾ ಇದೆ ಅದು ಎಲ್ಲ ಅವ್ರ ಜವಾಬ್ದಾರಿ ಇದೆ, ನಮ್ಮ ಜವಾಬ್ದಾರಿ ಅಲ್ಲ.
ಎಸ್.